ಹಾಯ್ ಹಲೋ ನಮಸ್ಕಾರ. ಇವತ್ತು ಉದ್ದು ಅಥವಾ ಉದ್ದಿನ ಕಾಳು ಇಲ್ಲ ಉದ್ದಿನ ಬೇಳೆ ಬಗ್ಗೆ ತಿಳಿದುಕೊಳ್ಳೋಣ. ಉದ್ದು ಇದನ್ನು ಹೇಗೆ ಸೇವಿಸಿದರೆ ಯಾವ ರೋಗಕ್ಕೆ ಒಳ್ಳೆಯದು, ಇದನ್ನು ಹೇಗೆ ಬಳಸಿದರೆ ಒಳ್ಳೆಯದು ಅಂತ ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿನಾ? ಈಗ ಉದ್ದು ಅಥವಾ ಉದ್ದಿನ ಕಾಳಿನ ಬಗ್ಗೆ ತಿಳಿದುಕೊಳ್ಳೋಣ. ಉದ್ದು ಇದು ಮಳೆಗಾಲದಲ್ಲಿ ಬೆಳೆಯುವ ಬೆಳೆಯಾಗಿದೆ. ಅಂದರೆ ಮುಂಗಾರು ಬೆಳೆ ಅಂತಾನೆ ಹೇಳಬಹುದು. ಉದ್ದಿನ ಗಿಡ ನೋಡಲು ಹೆಸರು ಕಾಳಿನ ಗಿಡದ ಹಾಗೆ ಇರುತ್ತದೆ, ಆದರೆ ಕಾಯಿ ಸ್ವಲ್ಪ ಹೆಸರು ಕಾಳಿಗಿಂತ ದಪ್ಪ ಇರುತ್ತದೆ. ಉದ್ದಿನ ಕಾಳು ಕರಿ ಕರಿ ಬಣ್ಣದಲ್ಲಿ ನೋಡಬಹುದು. ಉದ್ದಿನ ಕಾಳು ಎಲ್ಲ ಕಡೆಗೂ ಬೆಳೆಯುತ್ತದೆ. ಉದ್ದಿನಲ್ಲಿ ಎರಡು ರೀತಿಯಲ್ಲಿ ನೋಡಬಹುದು. ಒಂದು ನಾಡು ಉದ್ದು, ಇನ್ನೊಂದು ಕಾಡು ಉದ್ದು ಅಥವಾ ಅಡವಿ ಉದ್ದು ಅಂತಾನೆ ಹೇಳಬಹುದು. ಅಡವಿ ಉದ್ದು ಅಂದರೆ ಇದು ತನ್ನಿಂದ ತಾನೇ ಬೆಳೆಯುತ್ತದೆ, ಅದಕ್ಕೆ ಇದನ್ನು ಅಡವಿ ಉದ್ದು ಎನ್ನುತ್ತಾರೆ. ಅಡವಿ ಉದ್ದು ಉದ್ದಿನಲ್ಲಿ ಹೆಚ್ಚು ಔಷಧಿ ಗುಣ ಹೊಂದಿದೆ. ಇದು ಸಿಗದೇ ಇದ್ದಲ್ಲಿ ಊರು ಉದ್ದು ಅಥವಾ ನಾವು ಔಷಧಿಯಲ್ಲಿ ಬಳಸಬಹುದು. ಊರು ಉದ್ದು ಅಂದರೆ ನಾವು ಬಿತ್ತಿ ಬೆಳೆಯುವ ಉದ್ದು ಅಂತಾನೆ ಹೇಳಬಹುದು. ಉದ್ದಿಗೆ ಉದ್ದು, ಮಾಸಂ, ಉಡದ್, ಉಡಿದ್ ಅಂತಾನೂ ಕರೆಯುತ್ತಾರೆ. ಉದ್ದಿನ ಉಪಯುಕ್ತ ಭಾಗ ಅಂದರೆ ಪಂಚಾಂಗಗಳನ್ನು ವಿಶೇಷವಾಗಿ ಬಳಸಬಹುದು. ಉದ್ದಿನ ಕಾಳಿನ ಪ್ರಮಾಣ ಅಂದರೆ ಪಾವು ತೊಲೆಯಿಂದ ಒಂದು ತೊಲೆವರೆಗೂ ಔಷಧಿಯಾಗಿ ಬಳಸಬಹುದು. ಉದ್ದು ಶೀತ ಗುಣ ಹೊಂದಿದೆ. ಉದ್ದಿನಿಂದ ವಾತ, ಪಿತ್ತ, ಜ್ವರ, ರಕ್ತಸ್ರಾವ, ದಾಹ, ಅತಿಸಾರ, ಅರುಚಿ, ಚರ್ಮದ ಸಮಸ್ಯೆಗಳು, ಶುಗರ್, ಬೊಜ್ಜು, ಕುರುಹು ಹೀಗೆ ಅನೇಕ ರೋಗಗಳನ್ನು ಉದ್ದಿನಿಂದ ದೂರ ಮಾಡಬಹುದು. ಅತಿಸಾರ ಆದರೆ ಅತಿಸಾರ ಆಗಿದ್ದರೆ ಆಗ ಉದ್ದಿನ ಗಿಡದ ಕಷಾಯ ಮಾಡಿ ಕುಡಿಯಬೇಕು. ಇದರಿಂದ ಅತಿಸಾರ ಕಡಿಮೆಯಾಗುತ್ತದೆ. ಜ್ವರ ಬಂದರೆ ಅಡವಿ ಉದ್ದಿನ ಕಷಾಯ ಮಾಡಿ ಅದಕ್ಕೆ ಹಿಪ್ಪಲಿ ಪುಡಿ ಮತ್ತು ಜೇನುತುಪ್ಪವನ್ನು ಹಾಕಿ ಕುಡಿದರೆ ಜ್ವರ ಕಡಿಮೆ ಆಗುತ್ತದೆ.
ದಾಹ ಅಥವಾ ಬಾಯಾರಿಕೆ ಆಗುತ್ತಿದ್ದರೆ ಉದ್ದಿನ ಕಾಳನ್ನು ನೀರಿಗೆ ಹಾಕಿ ಸಣ್ಣಗೆ ರುಬ್ಬಿ ಸೋಸಿ ಅದಕ್ಕೆ ಸಕ್ಕರೆ ಸೇರಿಸಿ ಕುಡಿದರೆ ದಾಹ ಕಡಿಮೆ ಆಗುತ್ತದೆ. ಅಮತಿಸಾರ ಆದರೆ ಆಗ ಉದ್ದಿನ ಹಿಟ್ಟನ್ನು ಮೊಸರಿನಲ್ಲಿ ಕಲಸಿ ಅದಕ್ಕೆ ಶೇಂಗಾಕಾಳಿನಷ್ಟು ಮೆಣಸಿನ ಪುಡಿ ಮತ್ತು ಸೈಂಧವ ಲವಣವನ್ನು ಹಾಕಿ ಅನ್ ಇದನ್ನು ಅನ್ನಕ್ಕೆ ಇದನ್ನು ಹಾಕಿ ಕಲಸಿ ಉಣ್ಣಬೇಕು ಅಥವಾ ತಿಂದರೆ ಅಮತಿಸಾರ ಕಡಿಮೆ ಆಗುತ್ತದೆ. ಕುರುವು ಆದರೆ ಕುರುವು ಒಡೆದ ಮೇಲೆ ಬಾಯಿ ಸಣ್ಣದಾಗಿ ಇರುವುದರಿಂದ ಕೀವು ಅಥವಾ ಸ್ರಾವವು ಸರಿಯಾಗಿ ಆಗದೇ ಇದ್ದರೆ ಆಗ ಉದ್ದಿನ ಉದ್ದನ್ನು ನೀರಿನೊಂದಿಗೆ ಅರೆದು ಕುರುವು ಇದ್ದ ಜಾಗಕ್ಕೆ ಅಂದರೆ ಸುತ್ತಲೂ ಲೇಪನ ಮಾಡಬೇಕು. ಹತ್ ಅದರ ಮುಖ ಅಷ್ಟೇ ಬೀಳಬೇಕು. ಸ್ವಲ್ಪ ಸಮಯದ ನಂತರ ಆ ಹಿಟ್ಟು ಒಣಗಿ ಬಿಗಿ ಇರುವುದರಿಂದ ಬಿಗಿಯುತ್ತದೆ. ಆಗ ಸ್ರಾವ ಅಥವಾ ಕೀವು ಸರಿಯಾಗಿ ಹೊರಗೆ ಬರುತ್ತದೆ. ಚರ್ಮದ ಕಾಂತಿ ಹೆಚ್ಚಾಗಲು ಉದ್ದಿನ ಕಾಳು ಅಥವಾ ಬೇಳೆ ಪೇಸ್ಟ್ ಮಾಡಿ ಹಚ್ಚುವುದರಿಂದ ಚರ್ಮದ ಕಾಂತಿ ಹೆಚ್ಚಾಗುತ್ತದೆ. ಒಟ್ಟಿನಲ್ಲಿ ಉದ್ದು ಒಂದು ಅದ್ಭುತ ಔಷಧಿ ಗುಣ ಹೊಂದಿದೆ. ಉದ್ದಿನಿಂದ ಅನೇಕ ರೀತಿಯ ಅಡುಗೆ ಮಾಡಬಹುದು. ಅಂದರೆ ದೋಸೆ, ಇಡ್ಲಿ, ವಡೆ, ಚಟ್ನಿ, ಹಪ್ಪಳ ಹೀಗೆ ಅನೇಕ ತರಹದ ಅಡಿಗೆಯಲ್ಲಿ ಬಳಸುತ್ತಾರೆ. ಉದ್ದು ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡಿದು ವಯಸ್ಸಾದ ವೃದ್ಧರು ಸಹ ತಿನ್ನಬಹುದು. ಹಿಂದಿನ ಕಾಲದಲ್ಲಿ ಉದ್ದಿನ ಕಾಳು ಸಿಪ್ಪೆ ಸಮೇತ ಆಹಾರದಲ್ಲಿ ಬಳಸುತ್ತಿದ್ದರು. ಯಾಕಂದರೆ ಸಿಪ್ಪೆಯಲ್ಲಿ ಸಿಪ್ಪೆಯಲ್ಲಿ ಹೆಚ್ಚು ಔಷಧಿ ಗುಣ ಹೊಂದಿದೆ ಅಂತ ಸಿಪ್ಪೆ ಸಮೇತ ಉದ್ದನ್ನು ಬಳಸುತ್ತಿದ್ದರು. ನೋಡಿದಿರಲ್ಲ, ಉದ್ದಿನ ಕಾಳಿನ ಬಗ್ಗೆ ತಿಳಿದುಕೊಂಡಿರಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.